ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಕಡಲೆಕಾಳು ಮತ್ತು ಎಳೆಯ ಹಲಸಿನಕಾಯಿ ಹಾಕಿ ಮಾಡುವಂತಹ ಒಂದು ಗಸಿ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ 1 ಕಪ್ ಆಗುವಷ್ಟು ಕಡಲೆಕಾಳನ್ನು ನೆನೆಸಿಟ್ಟಿದ್ದೇನೆ. ರಾತ್ರಿ ಇಡೀ ನೆನೆಸಿಡಬೇಕು. ಈಗ ಇದನ್ನು ತೊಳೆದು ನೀರು ತೆಗೆದು ತರ್ತೇನೆ. ಈಗ ಒಂದು ಕುಕ್ಕರನ್ನು ತಗೊಂಡು ನೆನೆಸಿಟ್ಟಂತಹ ಕಡಲೆಕಾಳು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ 2 ಕಪ್ ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಒಂದು 3 ಸೀಟಿ ತೆಗಿಬೇಕು. 3 ಸೀಟಿಯಲ್ಲಿ ಅದು ಕಡಲೆಕಾಳು ಮೆತ್ತಗಾಗ್ತದೆ ನೋಡಿ. ನಾನಿಲ್ಲಿ ಕಡಲೆಕಾಳನ್ನು ಮೊದಲು ಬೇಯಿಸಿಕೊಂಡು ಆಮೇಲೆ ಹಲಸಿನಕಾಯಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನೀವು ಎರಡು ಕೂಡ ಒಮ್ಮೆಲೆ ಹಾಕ್ಬೋದು. ಹಲಸಿನಕಾಯಿ ಬೇಗನೆ ಮೆತ್ತಗಾಗ್ತದೆ ಅಂತ ಹೇಳಿ ನಾನು ಮೊದಲು ಕಡಲೆ ಬೇಯಿಸಿಕೊಳ್ತಾ ಇದ್ದೇನೆ. ಈಗ ಒಂದು ಹಲಸಿನಕಾಯಿಯನ್ನು ತಗೊಂಡಿದ್ದೇನೆ ನೋಡಿ, ಎಳೆಯ ಹಲಸಿನಕಾಯಿ. ಈಗ ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಳಿ. ಅದರಲ್ಲಿ 1 ಚಮಚ ಎಣ್ಣೆ ಹಾಕಿ. ಎಣ್ಣೆ ಹಾಕೋದು ಯಾಕೆಂದರೆ ಪಾತ್ರೆಗೆಲ್ಲ ಹಲಸಿನಕಾಯಿಯ ಮಯಣ ಅಂಟಿಕೊಳ್ಳುತ್ತದೆ ನೋಡಿ. ಈಗ ಈ ಹಲಸಿನಕಾಯಿಯ ಸಿಪ್ಪೆ ತೆಗೆದು ದೊಡ್ಡ ದೊಡ್ಡ ಪೀಸ್ ಮಾಡಬೇಕು ನೋಡಿ. ಇಲ್ಲಿ ಪೀಸ್ ಮಾಡಿ ತಂದಿದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ಹಾಕಿಡಬೇಕಾಗ್ತದೆ. ಈಗ ಕುಕ್ಕರ್ ನೋಡಿ ಚೆನ್ನಾಗಿ ತಣಿದಿದೆ, ಕಡಲೆಕಾಳು ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ ಮೆತ್ತಗಾಗಿದೆ. ಈಗ ಇದರಲ್ಲೇ ನಾನು ಹಲಸಿನಕಾಯಿಯನ್ನು ಕೂಡ ಹಾಕಿಕೊಳ್ತೇನೆ. ಈಗ ಒಂದು 2 ಸೀಟಿ ತೆಗೆದ್ರೆ ಸಾಕು. ಅದನ್ನು ಜೊತೆಯಲ್ಲೇ ಬೇಯಿಸಿದರೆ ಹಲಸಿನಕಾಯಿ ಬೇಗ ಕರಗ್ತದೆ ಅಂತ ಹೇಳಿ. ಈಗ ಇದಕ್ಕೆ 1 ಚಮಚ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಯಾಕೆ ಹಾಕೋದಂದರೆ ಇದು ಕುಕ್ಕರಿಗೆಲ್ಲ ಅದರ ಮಯಣ ಅಂಟುಕೊಳ್ತದೆ, ಅದಕ್ಕಾಗಿ ಎಣ್ಣೆ ಹಾಕಿದ್ದೇನೆ. ಈಗ ಅದಕ್ಕೆ ಮಸಾಲೆ ಏನೆಲ್ಲ ಬೇಕು ನೋಡಿ. 1 ಕಪ್ ತೆಂಗಿನ ತುರಿ ತಗೊಂಡಿದ್ದೇನೆ, ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣು ಮತ್ತು 5-6 ಮೆಣಸನ್ನು ನಾನು ಹುರಿದುಕೊಂಡಿದ್ದೇನೆ. ಮೆಣಸನ್ನು ಹುರಿದು ಹಾಕಬೇಕು. ಈ ಗಸಿಗೆ ಮೆಣಸು ಕಡಿಮೆ ಹಾಕಬೇಕು, ಇದನ್ನು ಜಾಸ್ತಿ ಖಾರ ಮಾಡುವುದಿಲ್ಲ. ಅರ್ಧ ಚಮಚ ಅರಶಿನ ಹುಡಿಯನ್ನು ಕೂಡ ಹಾಕಿದ್ದೇನೆ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ತೆಂಗಿನ ತುರಿ, ಮೆಣಸು, ಹುಣಸೆ ಹುಳಿ, ಅರಶಿನ ಹುಡಿ ಎಲ್ಲ ಹಾಕ್ಕೊಳ್ಬೇಕು. ಈಗ ನೀರು ಹಾಕಿ ಇದನ್ನು ರುಬ್ಬಿ ತರಬೇಕು. ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ರೆ ಆಯಿತು ನೋಡಿ. ತರಿ ತರಿಯಾಗಿ ರುಬ್ಬಿದ್ದೇನೆ. ಈಗ ಇದಕ್ಕೆ ಅರ್ಧ ಚಮಚ ಮೆಂತೆಕಾಳನ್ನು ಹುರಿದು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ 1 ಚಮಚ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅಕ್ಕಿಯನ್ನು ಹಾಕೋದ್ರಿಂದ ಗ್ರೇವಿ ದಪ್ಪ ಬರ್ತದೆ. ಇಲ್ಲಿ ಮೆಂತೆಕಾಳನ್ನು ನಾನು ಯಾಕೆ ಆಮೇಲೆ ಹಾಕ್ತೇನೆ ಅಂದರೆ, ತೆಂಗಿನ ತುರಿ ರುಬ್ಬಿ ಆದಮೇಲೆ ಹಾಕಿದರೆ ಸಾರಿಗೆ ಚೆನ್ನಾಗಿ ಫ್ಲೇವರ್ ಇರ್ತದೆ. ನೀವು ಎಲ್ಲವನ್ನು ಒಮ್ಮೆಲೆ ಹಾಕಿ ಬೇಕಿದ್ರೂ ರುಬ್ಬಿಕೊಳ್ಬೋದು. ಈ ಥರ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತದೆ ನೋಡಿ. ಈಗ ಇದನ್ನು ರುಬ್ಬಿ ತರಬೇಕು. ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಳಿ ನೋಡಿ. ರುಬ್ಬಿ ತಂದಿದ್ದೇನೆ. ಈ ಥರ ರುಬ್ಬಿದ್ರೆ ಆಯಿತು ನೋಡಿ. ಜಾಸ್ತಿ ಏನು ನಯವಾಗಿ ರುಬ್ಬಿಲ್ಲ, ಈ ಥರ ರುಬ್ಬಿಕೊಳ್ಳಿ. ಈಗ ಬೇಯಿಸಿಟ್ಟಂತಹ ಕಡಲೆಕಾಳು ಮತ್ತು ಹಲಸಿನಕಾಯಿಯನ್ನು ನಾನು ಬೇರೊಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ ನೋಡಿ. ನೋಡಿ, ಹಲಸಿನಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ರುಬ್ಬಿದ ಮಸಾಲೆ ಹಾಕ್ಕೊಳ್ಬೇಕು. ಮತ್ತು ಈಗ ಹಲಸಿನಕಾಯಿಯ ಸೀಸನ್ ನೋಡಿ, ಸಣ್ಣ ಎಳೆಯ ಹಲಸಿನಕಾಯಿ ಬಹಳಷ್ಟು ಸಿಗ್ತದೆ. ಈಗ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನೋಡಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ದಪ್ಪ ಬೇಕು ನೋಡಿ, ಆ ಥರ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಗಸಿ ಥರ ಮಾಡೋದಿದ್ರೆ ಸ್ವಲ್ಪ ದಪ್ಪವೇ ಇಡಬೇಕು. ಈಗ ಇದಕ್ಕೆ ನೀರು ಹಾಕಿದ್ದೇನೆ ನೋಡಿ. ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಮೊದಲೇ ನಾವು ಉಪ್ಪು ಹಾಕಿದ್ದೇವೆ, ಕಡಿಮೆ ಆಗಿದೆ ಅಂತ ನೋಡಿಕೊಂಡು ಇನ್ನೊಂದು ಸಾರಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಕುದಿಸಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಇದು ಚೆನ್ನಾಗಿ ಕುದಿಯುತ್ತಾ ಉಂಟು ನೋಡಿ. ಇದಕ್ಕೀಗ ಒಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಒಲೆ ಮೇಲೆ 2 ಚಮಚ ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡಿದ್ದೇನೆ. ಅದಕ್ಕೆ 1 ಚಮಚ ಸಾಸಿವೆ ಹಾಕ್ಕೊಳ್ಳಿ, 1 ಚಮಚ ಜೀರಿಗೆ. ಸಾಸಿವೆ ಮತ್ತು ಜೀರಿಗೆ ಸಿಡಿಯುತ್ತಿದ್ದ ಹಾಗೆ ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಹಿಂಗು ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಈಗ ಈ ಒಗ್ಗರಣೆಯನ್ನು ಸಾರಿಗೆ ಹಾಕಿದ್ರೆ ಆಯಿತು. ಈಗ ಈ ಒಗ್ಗರಣೆಯನ್ನು ಸಾರಿಗೆ ಹಾಕುವ. ಒಗ್ಗರಣೆಯನ್ನು ಹಾಕಿ ಮುಚ್ಚಳ ಮುಚ್ಚಬೇಕು. ಹಾಗಿದ್ದಾಗ ಅದರ ಫ್ಲೇವರ್ ಎಲ್ಲ ಚೆನ್ನಾಗಿ ಸಾರಿಗೆ ತಾಗಿಕೊಳ್ತದೆ ನೋಡಿ. ಸ್ವಲ್ಪ ಹೊತ್ತಾದ ಮೇಲೆ ಮುಚ್ಚಳ ತೆಗೆದು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಯಾದ ಕಡಲೆ ಮತ್ತು ಹಲಸಿನಕಾಯಿಯ ಗಸಿ ರೆಡಿ ಆಯಿತು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.